ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಾದ ಕಳ್ಳರ ಹಾವಳಿ. ಕೆನರಾ ಬ್ಯಾಂಕಿಗೆ ನುಗ್ಗಿ ಕಳ್ಳತನಕ್ಕೆ ಯತ್ನ. ಸೈರಾನ ಹೊಡೆಯುತ್ತಿದ್ದಂತೆ ಎಸ್ಕೇಪ್ ಆದ ಕಳ್ಳರು. ಬೆಳಗಾವಿ ಜಿಲ್ಲೆಯ savadatti ತಾಲೂಕಿನ ಮನವಳ್ಳಿ ಪಟ್ಟಣದಲ್ಲಿ ನಡೆದ ಘಟನೆ. ಮುನವಳ್ಳಿ ಪಟ್ಟಣದ savadatti ಮತ್ತು ಗೋಕಾಕ್ ಹೋಗುವ ಮಾರ್ಗದಲ್ಲಿರುವ ಬ್ಯಾಂಕ್ ಹಿಂಬದಿಯಿಂದ ಬಂದು ಕಿಟಕಿ ಕಟ್ ಮಾಡಿ ಒಳನುಸುಳಿ ಬ್ಯಾಂಕ್ ದರೋಡೆಗೆ ಯತ್ನ. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಕಳ್ಳತನಕ್ಕೆ ಯತ್ನ. ಕಬ್ಬಿಣದ ಕಿಟಕಿ ಕಟ್ ಮಾಡಿ ಒಳನುಗ್ಗುತ್ತಿದ್ದಂತೆ ಸೈರಾನ ಸದ್ದು, ಎಸ್ಕೇಪ್ ಆದ ಕಳ್ಳ. ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಬ್ಯಾಂಕ್ ಒಳಗೆ ನುಗ್ಗಿದ್ದ ಚಾಲಾಕಿ ಕಳ್ಳ. ಸೈರನ್ ಸದ್ದು ಹಿನ್ನೆಲೆ ಬರಿಗೈಯಲ್ಲೇ ವಾಪಸ್ಸಾದ ಕಳ್ಳ. ಸ್ಥಳಕ್ಕೆ ಡಿವೈಎಸ್ಪಿ ಚಿದಂಬರ ಮಡಿವಾಳರ, ಸಿಪಿಐ ಸುರೇಶ್ ಬೆಂಡೆಗುಂಬಳ, ಶ್ವಾನ ದಳ ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ಪರಿಶೀಲನೆ. savadatti ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. Karnataka fast news, Belagavi.
ಬ್ಯಾ ಬಿಡಪ್ಪ ಅಲ್ಲಿ ಒಳಗೆ. ತೋ ನೀನು ಹೋಗು.
ಹೈಲೈಟ್ನಾಗ ಇಟ್ಕೋ ಒಂದಿಟ್ಟು. ಕುಲ್ಲ ಇದ್ದಿದ್ದು ಹಿಂಗೆ ಬಂದ್ಬಿಡ್ತು. ಇವ್ರನ್ನ ಬ್ಯಾಂಕ್ನವ್ರು ಇಟ್ಕೊಂಡು ಏನೇನಾಗೈತಂತೆ.